ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಬೆಳಗ್ಗೆ ಎಂಟು ಗಂಟೆಗೆ ಇವಣಗಿ ಗ್ರಾಮದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಷ್ಟ್ರೀಯ ಹಾಗೂ ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಆರಂಭವಾಯಿತು. ಕನ್ನಡದ ಎಲ್ಪಿಎಸ್ ಶಾಲೆಯಿಂದ ಸರ್ವಾಧ್ಯಕ್ಷರಾದ ಶ್ರೀ ಸಿದ್ದರಾಮ ಬಿರಾದರ್ ಸಾಹಿತಿಗಳ ಮೆರವಣಿಗೆ ಆರಂಭವಾಯಿತು. ಮೆರವಣಿಗೆಯಲ್ಲಿ ಎಲ್ಲ ವಿದ್ಯಾರ್ಥಿನಿಯರಿಂದ ಲಂಬಾಣಿ, ಬಂಜಾರ ನೃತ್ಯ, ಗೊಂಬೆ ಕುಣಿತ, ಜಗ್ಗಲಿಗೆ, ಲೇಜಿಮ್, ಹಲಗೆ, ಮಜಲು ವಾದ್ಯಗಳಿಂದ ಅದ್ದೂರಿಯಾಗಿ ಒಂದು ಮೆರವಣಿಗೆ ಸಾಗಿತು. ನಂತರ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭವಾಯಿತು. ಶ್ರೀ ಚನ್ನಬಸವ ಮಹಾಸ್ವಾಮೀಜಿಗಳು ಇಂಗಳೇಶ್ವರ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದರು. ಶ್ರೀ ಐಸಿ ಪಟ್ಟಣಶೆಟ್ಟಿ ಊರಿನ ಹಿರಿಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆಯ ಮೇಲೆ ಸುರೇಶ್ ಹರಿವಾಳ, ಬಿಕೆ ಕಲ್ಲೂರ್, ಚಂದ್ರಶೇಖರಗೌಡ ಪಾಟೀಲ್, ಅಭಿಷೇಕ್ ಚಕ್ರವರ್ತಿ, ಅಶೋಕ್ ಹರಿವಾಳ, ಅವನಗೌಡ ಬಿರಾದರ್, ಅಶೋಕ್ ಚಲವಾದಿ ನಾಡದೇವಿಗೆ ಪುಷ್ಪಾರ್ಚನೆ ಮಾಡಿದರು. ಕನ್ನಡ ನಾಡು ನುಡಿ ಕುರಿತು ಗಣ್ಯರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ರುಚಿಯಾದ ಶುಚಿಯಾದ ಹೋಳಿಗೆಯ ಊಟ ಸಂದರ್ಭದಲ್ಲಿ ಬಡಿಸಿದರು. ಸಾಹಿತ್ಯ ಸಮ್ಮೇಳನದಲ್ಲಿ ಗೋಷ್ಠಿ ಒಂದು ಶರಣಗೋಷ್ಠಿ ನಡೆಯಿತು. ಅಪ್ಪಗೌಡ ಪಾಟೀಲ್ ಅವರು ಉದ್ಘಾಟಿಸಿ ಅವರು ಕೂಡ ಮಾತನಾಡಿದರು. ವೀರ ವೀರಣ್ಣ ವರ್ತೂರು ವಕೀಲರು ಅಧ್ಯಕ್ಷತೆ ವಹಿಸಿದರು. ಮಹಮ್ಮದ್ ಗೌಸ್ ಹವಾಲ್ದಾರ್ ಉಪನ್ಯಾಸ ನೀಡಿದರು. ಎರಡನೇ ಕವಿಗೋಷ್ಠಿಯಲ್ಲಿ ಮೂರನೇ ಗೋಷ್ಠಿ ಜಾನಪದ ಸಂಭ್ರಮ, ಕೊನೆಯದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಸಾಹಿತಿಗಳಿಗೆ, ಪತ್ರಕರ್ತರಿಗೆ, ಸಮಾಜದ ಕಾರ್ಯಕರ್ತರಿಗೆ, ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳಿಗೆ, ಸಾಧಕರಿಗೆ ಸುವರ್ಣ ಮಹೋತ್ಸವದ ಅಂಗವಾಗಿ ಸನ್ಮಾನ ಮಾಡಲಾಯಿತು. ಬಸವನ ಬಾಗೇವಾಡಿ ತಾಲೂಕಿನ ಸಾಹಿತ್ಯ ಸಮ್ಮೇಳನ ಇವಣಿಗಿ ಗ್ರಾಮದ ಎಲ್ಲರ ಸಹಕಾರದೊಂದಿಗೆ, ವರದಾನಿ ಲಕ್ಕಮ್ಮದೇವಿ ಆಶೀರ್ವಾದದೊಂದಿಗೆ ಶಿಸ್ತುಬದ್ಧವಾಗಿ ಸಮ್ಮೇಳನ ನಡೆಯಿತು. ಬಸವನ ಬಾಗೇವಾಡಿ ತಾಲೂಕಿನ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ಎಲ್ಲ ದಂಡಾಧಿಕಾರಿಗಳು, ಶಿಕ್ಷಕರು, ಪದಾಧಿಕಾರಿಗಳು ಶ್ರಮ ವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ಬಸವನ ಬಾಗೇವಾಡಿ.
ನೀಡ್ತಾ ಇದ್ದಾರೆ. ಎಲ್ಲ ಮುದ್ದು ಮಕ್ಕಳು.
ವಚನ ಸಾಹಿತ್ಯವನ್ನು ನಮಗೇನಾದರೂ ಕೂಡ ದೊರಕದೇ ಇದ್ದಿದ್ರೆ ನಮಗೆ ಕನ್ನಡ ಭಾಷೆ ಅಷ್ಟು ಸ್ಪಷ್ಟೀಕರಣವಾಗಿ ಅರ್ಥವಾಗಲಿಕ್ಕೆ ನಮಗೆ ಸಾಧ್ಯ ಆಗ್ತಿರ್ಲಿಲ್ಲ. ವೇದ ಭಾಷೆಯನ್ನಾಗಿ ಇದ್ದಂತಹ ಸಾಹಿತ್ಯಗಳನ್ನು ನೋಡಿದಾಗ, ಆ ಸಂಸ್ಕೃತದ ಪದಗಳನ್ನು ಕೇಳಿದಾಗ ಅರ್ಥವಾಗದ ರೀತಿಯಲ್ಲಿರುವಂಥ ಸಮಯಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಸರಳವಾಗಿ, ಸುಂದರವಾಗಿ ತಮ್ಮ ಜೀವನಕ್ಕೆ ಮಾರ್ಗದರ್ಶನವಾಗಿರ್ತಕ್ಕಂತಹ ಸಾಹಿತ್ಯವನ್ನು ಕೊಟ್ಟಂತಹ ಏಕೈಕ ಯುಗ ಅಂದರೆ ಅದು ಹನ್ನೆರಡನೇ ಶತಮಾನದ ಯುಗ. ಅದು ಎಲ್ಲ ಶರಣರು, ಬಸವಾದಿ ಪ್ರಮಥರು ಕೊಟ್ಟ ಕೊಡುಗೆ.
ಯಾವುದೇ ಭಾವನೆಗಳನ್ನು ದೃಢೀಕರಿಸದೆ ನಮಗೆ ಅತಿ ಮುಖ್ಯವಾದದ್ದು ಅದು ಭಾಷೆ, ಅದರಲ್ಲಿ ಮಾತೃಭಾಷೆ ಮೂಲಕ ಮಾತ್ರ ಅದು ಸಂಪೂರ್ಣ ಸಾಧ್ಯವೆಂದು ನಾನು ಹೇಳಲು ಬಯಸುತ್ತೇನೆ. ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆಯನ್ನು ಮಾಡೋದು ನಮ್ಮೆಲ್ಲರ ಹೊಣೆ ಎಂದು ಇಂಥ ಸಮ್ಮೇಳನವನ್ನು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಈ ಎಲ್ಲ ಶಾಲೆ ಗುರುಗಳು, ಗುರುಮಾತೆಯರು ಜವಾಬ್ದಾರಿಯುತವಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಸಹಕಾರವನ್ನು ಕೊಟ್ಟು ಈ ಸಣ್ಣ ಗ್ರಾಮದಲ್ಲಿ ಯಾವ ರೀತಿ ವ್ಯವಸ್ಥಿತ ರೀತಿಯಲ್ಲಿ ಈ ಕನ್ನಡ ಸಾಹಿತ್ಯ ಕಾರ್ಯಕ್ರಮವನ್ನು ಮಾಡಿದ್ದು ಬಹಳ ಸಂತೋಷದಾಯಕವಾದಂಥ ವಿಷಯ. ಇದು ಇದೇ ರೀತಿ ಮುಂದುವರಿಯಲಿ, ಇದಕ್ಕೆಲ್ಲರ ಸಹಕಾರ ಇರ್ತೈತೆ ಅನ್ನೋಂಥ ಮಾತನ್ನು ಹೇಳಿ ನನಗೆ ಉದ್ಘಾಟಕರಾಗಿ.
ಭೌತಿಕ ಬೆಳವಣಿಗೆಯ ಜಾಗತಿಕ ಮಟ್ಟದಲ್ಲಿ ಪುನರುಜ್ಜೀವನ ಕಾಲವೆಂದು ಕರೆಯುತ್ತೇವೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣ ಮಾಡಿದ ಕ್ರಾಂತಿಯು ಯಾವುದೇ ಕ್ರಾಂತಿ ಮತ್ತು ಬೆಳವಣಿಗೆಗೆ ಸರಿಸಾಟಿಯಾಗುವುದಿಲ್ಲವೆಂದು ಹೆಮ್ಮೆಯಿಂದ ಹೇಳಬೇಕಾಗುತ್ತದೆ. ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಸರಿ ಸಮಾನತೆಯ ಬೀಜವನ್ನು ಬಿತ್ತಿ ಉತ್ತಿ ಬಸವಣ್ಣ ಬೆಳೆದ ಬೆಳೆಯು ಇಂದಿಗೂ ಜಗವನ್ನು ಬೆಳಗುತ್ತಲೇ ಇದೆ. ಇನ್ನು ಪ್ರಸ್ತುತ ಸಂಬಂಧಕ್ಕೆ ಸರಿಹೊಂದುವಂತೆ ಹೇಳಬೇಕೆಂದರೆ ಕನ್ನಡವನ್ನು ಕಟ್ಟಿ ಕನ್ನಡವನ್ನು ಗಟ್ಟಿಗೊಳಿಸಿ ವಚನ ಸಾಹಿತ್ಯವನ್ನು ರಚಿಸಿದ ವಚನಕಾರರು ಮಾಡಿದ್ದನ್ನು ಮತ್ಯಾರೂ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಕನ್ನಡವನ್ನು ಸರಳ ಮಾಡಿ ಕೊರಳಿಗೆ ಹಾರವನ್ನಾಗಿಸಿ ಬೆರಳ ಕಚ್ಚುವಂತೆ ಮಾಡಿದ್ದು ನಿಜಕ್ಕೂ ಅದ್ಭುತ, ಅಪೂರ್ವ, ಅವಿಸ್ಮರಣೀಯ. ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಅಫ್ಘಾನಿಸ್ತಾನ? ಮರುಳು ಶಂಕರರು ಬಂದರು, ಮಾದಾರ ಚೆನ್ನಯ್ಯ ಬಂದರು. ಕಾಶ್ಮೀರ ಪರ್ಷಿಯನ್ ಭಾಷೆಯ ಜನರಿಗೆ ಇಲ್ಲಿಯ ಕನ್ನಡವನ್ನು ಕಲಿಸಿ, ಒಲಿಸಿ, ಬೆಳೆಸಿ ಅವರನ್ನೆಲ್ಲ ಕನ್ನಡದಿಂದ ಆಗಿಸಿಕೊಂಡು ವಚನ ಸಾಹಿತ್ಯವನ್ನು ರಚಿಸಿ ಕನ್ನಡ ಭಾಷೆಯನ್ನು ಜನಮಾನಸದಲ್ಲಿ ಅಚ್ಚಿ ಅಳೆಯಂತೆ ಉಳಿಯುವಂತೆ ಮಾಡಿರುವವರೇ ಶರಣರು. ಅವರೇ ಕಲ್ಯಾಣದ ಬಸವಣ್ಣನ ಸಂಗಡಿಗರು.
ಪೂರ್ಣವಾದಂಥ ಗೋಷ್ಠಿಗಳಿವೆ. ಮಾನ್ಯ ವರ್ತೂರು ವಕೀಲರು ನಮಗೆ ಶರಣ ಸಾಹಿತ್ಯದ ಬಗ್ಗೆ ಒಂದು ಗೋಷ್ಠಿ ಹಾಕಿರಿ ಅಂತಂದಾಗ ಒಂದು ಶರಣ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಒಂದು ಕವಿಗೋಷ್ಠಿ ಇದೆ, ಒಂದು ಜಾನಪದ ಗೋಷ್ಠಿ ಇದೆ, ತದನಂತರ ಬಹಿರಂಗ ಸಭೆ ಇದೆ, ತದನಂತರ ಸಮಾರೋಪ ಸಮಾರಂಭ ಇದೆ, ತದನಂತರ ಮೂರು ಗಂಟೆಯವರೆಗೆ ರಾತ್ರಿ ಮನರಂಜನೆಯ ಕಾರ್ಯಕ್ರಮಗಳಿವೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕಲಾವಿದರು ಈ ವೇದಿಕೆಯಲ್ಲಿ ಬಂದು ತಮ್ಮ ಪ್ರದರ್ಶನವನ್ನು ಮಾಡಲಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ದುಬೈದಲ್ಲಿ ನೃತ್ಯ ಮಾಡಿದಂಥ ನೃತ್ಯ ತಂಡ ಇಂದು ನಿಮ್ಮ ಗ್ರಾಮಕ್ಕೆ ಬರ್ತಾ ಇದೆ. ಕರ್ನಾಟಕ ರಾಜ್ಯಕ್ಕೆ ರೂಪಕವನ್ನು ಮಾಡಿದಂಥ ತಾಳಿಕೋಟೆಯ ಒಂದು ತಂಡ ಈ ವೇದಿಕೆಗೆ ಬರ್ತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನೆಲ್ಲ ಸುಬಾನಪ್ಪನವರಿಗೆ ಹೇಳಿದ್ದೇನೆ, ಅಪ್ಪಾರಿ ಊರಾಗ ಮಂದಿಗೆಲ್ಲ ಕೊಂಡಿ ಹಾಕಿಸ್ರಿ ಅಥವಾ ಕೀಲಿರಿ ಹಾಕಿಸ್ರಿ, ಯಾರೂ ಒಲೆ ಹಚ್ಚಬೇಡ್ರಿ. ಇವತ್ತ ಲಕ್ಕಮ್ಮ ದೇವಿ ತಾಯಿ ನಿಮಗೆ ಪ್ರಸಾದ ನೀಡ್ತಾ ಇದ್ದಾಳೆ, ಇಲ್ಲಿ ಬನ್ರಿ, ಯಾರೂ ಹೋಗ್ಬೇಡ್ರಿ. ನಾವು ರಾತ್ರಿ ಹನ್ನೆರಡು ಒಂದು ಗಂಟೆ ತನ ನಿಮ್ಮ ಜೊತೆಗಿರ್ತೀವಿ, ಆನಂದಿಸಿರಿ. ಇದು ನಿಮ್ಮ ಹಬ್ಬ, ನಾಡ ಹಬ್ಬ, ಅಕ್ಷರದ ಹಬ್ಬ, ಕನ್ನಡದ ಹಬ್ಬ. ಅರ್ಥಪೂರ್ಣವಾಗಿ ನಾವೆಲ್ಲರೂ ಆಚರಿಸೋಣ. ಮಾನ್ಯ ಸರ್ವಾಧ್ಯಕ್ಷರನ್ನು ಆಯ್ಕೆ ಮಾಡುವಾಗ ನಾವು ಇಪ್ಪತ್ತು ಜನರನ್ನ ಸಮಿತಿಯನ್ನಾಗಿ ಮಾಡಿ, ಸಮಿತಿಯ ಮಧ್ಯದಲ್ಲಿ ಎಂಟು ಜನರು ಅರ್ಹರೇ, ಎಂಟು ಜನರು ಅರ್ಹರೇ, ಅದರಲ್ಲಿ ಒಂದು ನಾಲ್ಕು ಮಾರ್ಕ್ಸು ಮಾನ್ಯ ಶ್ರೀ ಎಸ್ I Biradar ಅಪ್ಪನವರಿಗೆ ದೊರಕಿದ್ದರಿಂದ ನಾವೆಲ್ಲರೂ ಸಾಮೂಹಿಕವಾಗಿ ಮಾನ್ಯ ಶ್ರೀ ಸಿದ್ದರಾಮಪ್ಪನವರಿಗೆ ನಾವು ಸರ್ವಾಧ್ಯಕ್ಷರನ್ನ ಮಾಡಿದ್ದೇವೆ.